ತುಮಕೂರು ಮಹಾನಗರ ಪಾಲಿಕೆ ಟೌನ್ ಹಾಲ್ ಸರ್ಕಲ್ನಲ್ಲಿ ಕ್ರಾಂತಿಕಾರಿ ಪಾದಯಾತ್ರೆ ನಡೆಯಿತು. ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಿ ಸಿಎಂ ಸಾಹೇಬರೇ, ಇಲ್ಲ ಅಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡಿ. ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಸರ್ಕಾರಕ್ಕೆ ಇದು ಕೊನೆಯ ಎಚ್ಚರಿಕೆ. ವಿರೋಧ ಪಕ್ಷದ ನಾಯಕರು ಆದ ಛಲವಾದಿ ನಾರಾಯಣಸ್ವಾಮಿ ಅವರು ತುಮಕೂರು ಮಹಾನಗರ ಪಾಲಿಕೆ ಮುಂಭಾಗ ವೇದಿಕೆಯಲ್ಲಿ ಅದ್ಭುತವಾಗಿ ಭಾಷಣವನ್ನು ಮಾಡಿದರು. ಛಲವಾದಿ ಮತ್ತು ಮಾದಿಗರು ಅಣ್ಣ ತಮ್ಮಂದಿರು ಇದ್ದಂಗೆ, ಯಾರು ಬೆಂಕಿ ಇಡುವ ಕೆಲಸವನ್ನು ಮಾಡಬೇಡಿ ಎಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಪಾವಗಡ ಶ್ರೀರಾಮ್ರವರು, ಉಚ್ಚಯ್ಯನವರು, ವಕೀಲರು, ಮೈಸೂರಿನಿಂದ ಬಂದಂತವರು ಡಿಎಸ್ಎಸ್ ಜಿಲ್ಲಾಧ್ಯಕ್ಷರಾದ ರಾಮಯ್ಯನವರು, ಮಾರುತಿ ಪ್ರಸನ್ನರವರು, ಸೋರೆಕುಂಟೆ ಯೋಗೇಶ್, ಬಿಜಿ ಸಾಗರ್, ದಲಿತ ಮುಖಂಡರು. ಈ ಯಾತ್ರೆಗೆ ಹಲವಾರು ಸಂಘ ಸಂಸ್ಥೆಯ ದಲಿತ ಮುಖಂಡರು ಭಾಗಿಯಾಗಿದ್ದರು. ವರದಿ ಹನುಮಂತರಾಯಪಾಡಿ, ತೋವಿನಕೆರೆ.
ಡಿಕೆ ಎಂದರ ಶಕ್ತಿ ಎಂಬರೀರು, ಡಿಕೆ ಪರಮ ಶಕ್ತಿ ಎಂಬರೀರು. ಮುಕ್ತಿಯ ಮುಕ್ತಿಯ ಹರಿಕಾರನೇ, ಮುಕ್ಕಾಲು ಜನಮನದ ಚುಕ್ಕಾಣಿಯೇ, ಮುಕ್ತಿಯ ವಿಮುಕ್ತಿಯ ಹರಿ. ಡಿಕೆ ಎಂದರೆ ಮಾಡಿ ಲಾಠಿ ಬೀಸಿ ಜೈಲಿಗಾಕಿ. ಹುಬ್ಬಳ್ಳಿಗೆ ಬಂದ ಜನ ಪ್ರಾಣ ಕೊಟ್ಟು ಪಣ ತೊಟ್ಟು. ಕಾಂಗ್ರೆಸ್ಸಿನ ಕಳ್ಳಾಟ, ಬಿಜೆಪಿಯ ಬಂಡಾಟ. ಕಾಂಗ್ರೆಸ್ಸಿನ ಕಳ್ಳಾಟ, ಬಿಜೆಪಿಯ ಬಂಡಾಟ. ಜಾತ್ಯತೀತ ಪಕ್ಷದವರ ಪ್ರಣಾಳಿಕೆ ಸೋಗಿನಾಟ. ಸಾಮಾಜಿಕ ನ್ಯಾಯದ ಸಂವಿಧಾನ ವಿರೋಧಿಗಳು. ಸಂಧಾನ ಸಾಧನೆಗೆ ಸಂಘರ್ಷ ಮಾಡಬಾರದು.
ನಿದ್ದೆಯ ಮಾಡಬೇಡ.
ನಮ್ಮ ಬದುಕಿನ ಹೋರಾಟ, ನಮ್ಮ ಹಕ್ಕಿನ ಹೋರಾಟ. ಈ ಹೋರಾಟಕ್ಕಾಗಿ ಇದೇ ಮಾರ್ಚ್ ಐದರಿಂದ ಬೆಂಗಳೂರು ರಾಜ್ಯದ ರಾಜಧಾನಿವರೆಗೆ, ರಾಜಭವನದವರೆಗೆ ಕ್ರಾಂತಿಕಾರಿ ಪಾದಯಾತ್ರೆ ಚಳವಳಿ ನಂಬಿಕೊಂಡಿದ್ದೀವಿ. ಕ್ರಾಂತಿಕಾರಿಯ ಪಾದಯಾತ್ರೆ ಚಳವಳಿಯ ಉದ್ದೇಶ ಇಷ್ಟೇ: ಕಳೆದ ಮೂವತ್ತು ವರ್ಷಗಳಿಂದ ವಂಚಿತರಾಗಿರ್ತಕ್ಕಂಥ ನನ್ನ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ಈ ರಾಜ್ಯ ಸರ್ಕಾರ ಸಂಪೂರ್ಣ ವಿಳಂಬ ಆಗಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಮಹತ್ವ ತೀರ್ಪನ್ನು ನೀಡಿದೆ. ಸುಪ್ರೀಂ ತೀರ್ಪು ನೀಡಿ ಕಳೆದ ಏಳು ತಿಂಗಳ ಕಾಲಾವಕಾಶ ಕಳೆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಇನ್ನೂ ನಮಗೆ ಜಾರಿ ಮಾಡುವಲ್ಲಿ ವಿಫಲವಾಗ್ತಾ ಇದೆ, ಮೀನಾಮೇಷ ಎಣಿಸ್ತಾ ಇದೆ. ಸೊ ಇದರಿಂದ ನಮಗೆ ಈ ರಾಜ್ಯದ ಇಡೀ ಸಮುದಾಯಕ್ಕೆ, ಮಾದಿಗರ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನಾವು ರಾಜಭವನ ಚಲೋವನ್ನು ಮಾಡ್ತಾ ಇದ್ದೀವಿ. ಈ ರಕ್ತಕ್ರಾಂತಿ ಹೋರಾಟದಲ್ಲಿ ಈಗಾಗಲೇ ಚಿತ್ರದುರ್ಗದಿಂದ ನಮ್ಮ ಎಲ್ಲ ಭೀಮ ಸೇನಾನಿಗಳು ಈಗಾಗಲೇ ಈ ರಾಜ್ಯ ಸರ್ಕಾರಕ್ಕೆ ಮೂವತ್ತು ವರ್ಷಗಳಿಂದ ಏನು ಈ ರಾಜ್ಯ ಸರ್ಕಾರ, ಈ ಕಾ ಆಳುವಂತ ಪಕ್ಷಗಳು ಈ ಮಾದಿಗರ ಅದೆಷ್ಟೋ ಮಾದಿಗರನ್ನು ಬಲಿ ತೆಗೆದುಕೊಂಡಿದೆ, ಅದೆಷ್ಟೋ ಲಾಠಿ ಪ್ರವಾಹಗಳನ್ನು ಮಾಡಿದೆ, ಅದೆಷ್ಟೋ ಹೋರಾಟಗಳನ್ನು ಮಾಡಿದ್ರು ಕೂಡ ಕಣ್ಣು ತೆರೆದ ಕಿವು ಕಿವು ಮಂಡಾಗಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ಈ ನಮ್ಮ ಮಾದಿಗರ ರಕ್ತವನ್ನು ಎಷ್ಟು ತಗೊಂತೀರೋ ತಗೊಂತ ಹೇಳ್ಬಿಟ್ಟು ಚಿತ್ರದುರ್ಗದಲ್ಲಿ ನಾವು ರಕ್ತವನ್ನು ಕೂಡ ಕೊಟ್ಟು ಬಂದಿದ್ದೀವಿ. ಅದೇ ರೀತಿಯಾಗಿ ಹಿರಿಯೂರಲ್ಲಿ ಸಿದ್ದರಾಮಯ್ಯನವರ ನಮ್ಮ ಪಾಲಿಗೆ ಸತ್ತೋಗಿದ್ದಾರೆ, ಈ ರಾಜ್ಯ ಸರ್ಕಾರ ಸತ್ತೋಗಿದೆ ಅಂತ ಹೇಳ್ಬಿಟ್ಟು ಹಿರಿಯೂರಲ್ಲಿ ನಾವು ಅಣಕು ಶವಯಾತ್ರೆ ಕೂಡ ಮಾಡಿದ್ದೀವಿ. ಮೊನ್ನೆ ಶಿರಾದಲ್ಲಿ ಸಿ ಎಂ ಅವರು ಸತ್ತೋಗಿದ್ದಾರೆ, ನಮ್ಮ ಪಾಲಿಗೆ ಸರ್ಕಾರಗಳಿಲ್ಲ, ಯಾಕಂದ್ರೆ ನಡೆದ ನುಡಿದಂತೆ ನಡೀತಿಲ್ಲ ಅಂತ ಹೇಳ್ಬಿಟ್ಟು ಕೇಶಮುಂಡನ ಪ್ರತಿಭಟನೆ ಕೂಡ ಮಾಡಿದ್ದೀವಿ. ಇವತ್ತು ನಾವು ಊರು ಕೆರೆ ಸಮೀಪ ತುಮಕೂರು ಹತ್ರ ಬಂದಿದ್ದೀವಿ. ನಮ್ಮ ಚಳವಳಿ ಉದ್ದೇಶ ಇಷ್ಟೇ, ಒಂದು ವೇಳೆ ಕೊನೆ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು ಈ ರಾಜ್ಯ ಸರ್ಕಾರಕ್ಕೆ, ಇಡೀ ರಾಜ್ಯ ರಾಜ್ಯದ ಮಾದಿಗ ಸಮಾಜದ ವತಿಯಿಂದ. ಏನಾದರೂ ನೀವು ನಮ್ಮ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಫಲರಾದ್ರೆ, ಒಂದು ವೇಳೆ ಜಾರಿ ಮಾಡದಿದ್ರೆ ಈ ರಾಜ್ಯದಲ್ಲಿ ರಕ್ತ ಸಿಕ್ತ ರಕ್ತ ಕ್ರಾಂತಿ ಆಗ್ತದೆ ಅನ್ನುವಂತ ಈ ಸಂದರ್ಭ ಹೇಳ್ತಾರೆ.
Thanks sir.
ಜೈ ಮಾದಿಗ, ಜೈ ಮಾದಿಗ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಹೋರಾಟ ಮಾಡಿದ್ದು ಒಂದು ಇತಿಹಾಸ. ಮೂವತ್ತು ವರ್ಷಗಳ ಕಾಲ ಮೂವತ್ತು ವರ್ಷ ವರ್ಷಗಳ ಕಾಲ ಯಾವುದೇ ಕಾರಣಕ್ಕೆ ಯಾರು ಈ ರೀತಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ರೀತಿ ಹೋರಾಟ ಮಾಡಿಲ್ಲ. ಒಂದು ಒಳ ಮೀಸಲಾತಿ ವರ್ಗೀಕರಣ ವಿಷಯ ಅಷ್ಟು ಪ್ರಮುಖವಾಗಿದ್ದಕ್ಕೋಸ್ಕರ ಈ ಮೂವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟ ಮಾಡ್ತಾ ಇದ್ವಿ. ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಕಾರಣ ಏನು, ಇದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಗೊತ್ತಾಗಿದೆ.
ಅನೇಕ ಹೋರಾಟಗಳು ಮಾಡಿದ್ದೀವಿ. ಅನೇಕ ಹೋರಾಟಗಳಲ್ಲಿ ಬಹಳ ಶ್ರಮದಾಯಕ ಹೋರಾಟ ಪಾದಯಾತ್ರೆ. ಈ ಬಿರಿ ಬಿಸಿಲಲ್ಲಿ ನನ್ನ ಅಣ್ಣ ತಮ್ಮಂದರು ಇವತ್ತೇನು ಪ್ರೊಫೆಸರ್ ಕೃಷ್ಣಪ್ಪರವರು ಅವರ ಗದ್ದಿಗೆಯಿಂದ ಈ ಬಿಸಿಲಲ್ಲಿ ಇವತ್ತು ತುಮಕೂರು ತಲುಪಿದ್ದಾರೆ. ಇಡೀ ನಮ್ಮ ರಾಜ್ಯದ ಸಮಾಜದ ಪರವಾಗಿ ನಮ್ಮ ಪಾದಯಾತ್ರೆ ಸೈನಿಕರಿಗೆ ನಾನು ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಸಮಾಜಕ್ಕೆ ಒಳ್ಳೇದು ಮಾಡಕ್ಕೋಸ್ಕರ ಅವರು ನಡೀತಿರೋ ಬಿಸಿಲಲ್ಲಿ ಕಾಲಲ್ಲಿ ರಕ್ತ ಬರ್ತಾ ಇದ್ರು ನಡೆದವ್ರೆ, ಬಿಸಿಲು ಲೆಕ್ಕ ಮಾಡಿಲ್ಲ. ಎಷ್ಟೇ ತಾವು ನೋಡಾದ್ರು, ಆಸ್ಪತ್ರೆಗೆ ಅಡ್ಮಿಟ್ ಆದ್ರು, ಆರೋಗ್ಯ ಹೆಚ್ಚು ಕಡಿಮೆ ಆದ್ರೂ ಮತ್ತೆ ಪಾದಯಾತ್ರೆಯಲ್ಲಿ ಉಳ್ಕೊಂಡವ್ರೆ. ಅವರು ಸಮಾಜಕ್ಕೋಸ್ಕರ ಏನಾದ್ರೂ ತ್ಯಾಗ ಮಾಡಕ್ಕೆ ರೆಡಿಯುವ ಈ ಎಲ್ಲ ವೀರರಿಗೆ ಮತ್ತೊಮ್ಮೆ ನಮ್ಮ ಕೃತಜ್ಞರು, ಸಮಾಜದ ಪರವಾಗಿ ನಮ್ಮ ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಇಂಥ ಹೋರಾಟ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗಮನಿಸಬೇಕಾಗುತ್ತೆ. ನೀವೇನು ದಮನಿತ ಪರವಾಗಿ ನಾನಿದ್ದೀನಿ, ದಲಿತರ ಪರವಾಗಿ ನಾನಿದ್ದೀನಿ, ಹಿಂದುಳಿದ ವರ್ಗ ಪರವಾಗಿ ನಾನು ಇದ್ದೀನಿ ಅಂತ ನೀವು ಹೇಳ್ತಾ ಇದ್ದೀರ. ಮರ ಮಾತಲ್ಲಿ ನಮ್ಗೆ ಖರ್ಗೆ ಅಡ್ಡ ಬರ್ತಾ ಇದ್ದಾರೆ, ನಮ್ಗೆ ಪರಮೇಶ್ ಅಡ್ಡ ಬರ್ತಾ ಇದ್ದಾರೆ ಅಂತ ಮೊದಲೆಲ್ಲ ಹೇಳ್ತಾ ಇದ್ರಿ. ಈಗ ಖರ್ಗೆ ಅವ್ರು ಹೇಳ್ತಾ ಇದ್ರೆ ಮಾಡ್ಲಿ ಬಿಡಪ್ಪ ಅಂತ ಹೇಳ್ತಾ ಇದಾರೆ, ಪರಮೇಶ್ ಅವರು ಮಾಡ್ಲಿ ಬಿಡಪ್ಪ ಅಂತ ಹೇಳ್ತಾ ಇದಾರೆ. ಇನ್ಯಾರು ಅಡ್ಡಿ ಸ್ವಾಮಿ ನಿಮ್ಗೆ ಮಾಡಕ್ಕೆ? S C S T M L ಎಗಳು ಮಂತ್ರಿಗಳೆಲ್ಲ ಒಗ್ಗಟ್ಟಾಗಿ ಹೇಳ್ತಾ ಇದ್ರೆ ಇನ್ಯಾರು ಅಡ್ಡಿ ಇದಾರೆ ನಿಮ್ಗೆ? ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಇದ್ರೆ ಈ ಬರುವ ಗುರುವಾರ ಇದೆ ಅಲ್ಲ ಕ್ಯಾಬಿನೆಟ್ ಮೀಟಿಂಗು, ಈ ಗುರುವಾರದಲ್ಲಿ ಕ್ಲಿಯರ್ ಮಾಡಿ. ನಿಮ್ಗೆ ಆ ಬದ್ಧತೆ ಇದ್ರೆ ಈ ಗುರುವಾರ ಕ್ಲಿಯರ್ ಮಾಡಿ. ಈಗ ಪಾದಯಾತ್ರೆ ಅಲ್ಲಿ ಬರೋ ಜೊತೆಗೆ ಕ್ಲಿಯರ್ ಮಾಡಿ. ನಮ್ಮ ಜನ ಈ ಬಿಸಿಲಲ್ಲಿ ನಡೀತಾ ಇರೋದು ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಅದೇ ಬೇರೆ ಯಾರು ನಡೆದ್ಬಿಟ್ಟಿದ್ರೆ ಬಿಸಿಲಲ್ಲಿ ಅಲ್ಲೇ ಓಡಾಗ್ತಾ ಇದ್ರಿ, ಅಲ್ಲೇ ಓಡಾಗಿ ಅವ್ರೆಲ್ಲ ಸಮಸ್ಯೆ ಬಗೆಹರಿಸ್ತೀರಿ ನೀವು. ನಮ್ಮ ಜನ ಮಾದಿಗರು ಕಸ ಗುಡಿಸೋ ಜನಾಂಗ, ಚಪ್ಪಲಿ ಹೊಲಿಯೋ ಜನಾಂಗ, ಈ ದೇಶದ ರಕ್ಷಣೆ ಮಾಡೋ ಜನಾಂಗ, ಈ ಜನ ಇಲ್ಲಿ ಎಲ್ಲ ಸಾರ್ವಜನಿಕರ ಸೇವೆ ಮಾಡೋ ಜನಾಂಗ, ಬೂಟ್ ಪಾಲಿಶ್ ಮಾಡೋ ಜನಾಂಗ ಇದು. ಈ ಚರಂಡಿ ಯಾರು ಕ್ಲೀನ್ ಮಾಡ್ತಾ ಇದ್ದಾರೆ? ನಿನ್ನ ನಗರ ಬೆಂಗಳೂರು ನಗರ, ನಿಮ್ ಮನೆ ಮುಂದೆ ಯಾರು ಕಸ ಗುಡಿಸ್ತಾ ಇದ್ದಾರೆ? ಇದೇ ಮಾದಿಗರು ಕಸ ಗುಡಿಸ್ತಾ ಇರೋದು. ನಿನ್ ಬೂಟ್ ಪಾಲಿಶು, ನಿಮ್ ಚಪ್ಪಲಿ ಹೊಲೆಯೋದು ಎಲ್ಲ ಕೆಲಸದ ಕೆಲಸಗಳಂತ ನೀವೇನ್ ಭಾವಿಸ್ತಾ ಇದ್ದೀರಿ, ಬಿಂಬಿಸ್ತಾ ಇದ್ದೀರಿ? ಅದು ಕೆಲಸದ ಕೆಲಸ ಅಲ್ಲ.
ಕೃಷ್ಣಪ್ಪನ ಸಮಾಧಿಯಿಂದ ಒಂದು ಇವತ್ತು ಕಾಲ್ನಡಿಗೆ ಜಾಥವನ್ನ ಇಡೀ ಮಾದಿಗ ಸಂಘಟನೆಗಳ ಒಕ್ಕೂಟ, ದಲಿತ ಸಂಘಟನೆಗಳ ಒಕ್ಕೂಟ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಕೆಲವು ರಾಜಕೀಯ ಮುಖಂಡರು ಬೆಂಬಲಿಸಿದ್ರ ಮೂಲಕ ಇವತ್ತು ಕಾಲ್ನಡಿಗೆ ಜಾಥದಲ್ಲಿ ಹರಿಹರದಿಂದ ಇಲ್ಲಿವರೆಗಾಗಿನೂ ಬೆಂಗಳೂರವರೆಗೂ ಜಾಥಾ ಇದೆ. ಇವತ್ತು ಸಿರಾದಿಂದ ಹಿಡ್ಕೊಂಡು ತುಮಕೂರು ಟೌನಿಗೆ ಈಗಾಗಲೇ ಎಂಟ್ರಿ ಆಗಿದೆ. ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದೇನಂತಂದ್ರೆ, ಮಾನ್ಯ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯಾಗಿ ಮೂವತ್ತು ಮೂವತ್ತೈದು ವರ್ಷ ಕಳೆದಿದೆ. ಈಗಾಗಲೇ ಈಗಾಗಲೇ ಮೂವತ್ತು ವರ್ಷಕ್ಕೆ ನಾಗಮೋಹನ್ ದಾಸ್ ವರದಿಯನ್ನ ನೀವಾಗಲೇ ಏನು ನೆಪಕ್ಕೆ ನಾಗಮೋಹನ್ ಆಯೋಗದ ವರದಿಯನ್ನ ನೀವು ಆಯೋಗವನ್ನ ರಚನೆ ಮಾಡಿದ್ರಿ. ಇನ್ನ ಬಿಜೆಪಿ ಸರ್ಕಾರದವ್ರು ಏನಿದ್ರು, ಆ ಹಿಂದಿನ ಬಿಜೆಪಿ ಸರ್ಕಾರ ಮಾಧುಸ್ವಾಮಿ ವರದಿ ಏನಿದೆ ಅದನ್ನು ನಾನು ನೆಪಕ್ಕೆ ವರದಿಯನ್ನ ಕೊಟ್ಟಿದ್ದೀರಾ. ಏನೀಗ ಕಾಂಗ್ರೆಸ್ ಸರ್ಕಾರ ಮೂವತ್ತು ವರ್ಷಗಳಿಂದ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಮಾಡ್ತೀವಿ ಅಂತ ಏನ್ ನಾಟಕ ಆಡ್ಕೊಂಬಂದ್ರಿ, ನೀವು ಸುಳ್ಳನ್ನ ಹೇಳ್ಕೊಂಬಂದ್ರಿ. ಈ ಮಾದಿಗ ಸಮ ಎಸ್ ಸಿ ಜನಾಂಗದ ಒಟ್ಟು ಜನಾಂಗದ ಮತ ಗಳಿಕೆಗೋಸ್ಕರ ನಾಟಕ ಮಾಡ್ಕೊಂಬಂದ್ರಲ್ಲ. ಬೆಂಗಳೂರು ನಡೆದ ಬೆಂಗಳೂರಿನಲ್ಲಿ ನಡೆದಕ್ಕಂತ ಚುನಾವಣೆ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಐಕ್ಯತಾ ಹೋರಾಟ ಸಮಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ಅಧಿಕಾರಕ್ಕೆ ಬರೋದಕ್ಕೆ ನಾವು ಒಳ ಮೀಸಲಾತಿಯನ್ನ ಮಾಡೇ ತೀರ್ತೀವಿ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರು, ಮಾದೇವಪ್ಪನವರು ಇವರೆಲ್ಲ ಸುಳ್ಳನ್ನ ಹೇಳಿ ಮತ ಪಡೆದ್ರು. ಅದರ ಹಿನ್ನೆಲೆಯಲ್ಲಿ ಮತ್ತೆ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಸಮಾವೇಶದಲ್ಲಿ ಘಂಟಾಘೋಷವಾಗಿ ಏನು ಡಾಕ್ಟರ್ ಜಿ ಪರಮೇಶ್ ಅವರು, ಏನು ಸಿದ್ದರಾಮಯ್ಯನವರು, ಆಂಜನೇಯನವರು ಇದ್ರು. ಅವತ್ತು ಏನು ನೀವು ಹೇಳಿದ್ರಿ, ನಾವು ಅವತ್ತು ಒಳ ಮೀಸಲಾತಿಯನ್ನ ನಮ್ಮ ಅಧಿಕಾರ ಬಂದು ಬಂದ ತಕ್ಷಣ ಮೊದಲನೇ ಅಧಿವೇಶನದಲ್ಲೇ ನ್ಯಾಯ ಏನು ಒಳ ಮೀಸಲಾತಿಯನ್ನು ಮಾಡೇ ತೀರ್ತೀವಿ ಅಂತ ಹೇಳಿದ್ರು. ನೀವು ಇಲ್ಲಿವರೆಗಾಗಿನೂ ಒಳ ಮೀಸಲಾತಿ ಮಾಡಿಲ್ಲ. ಆದ್ರೆ ನಿಮ್ಮ ಕುತಂತ್ರ, ನಿಮ್ಮ ನಾಟಕ, ನಿಮ್ಮ ಅಯೋಗ್ಯತನ, ನಿಮ್ಮ ಸುಳ್ಳು ಇನ್ನು ಮುಂದೆ ನಡೆಯಲ್ಲ. ಏನೀಗಾಗಲೇ ಬೆಂಗಳೂರಿನಲ್ಲಿ ಒಂದು ವಿಧಾನಸೌಧದ ಮುಂದೆ ಮಾದಿಗ ತಂಡದ ನರಸಿಂಹ ನರಸಪ್ಪನವರ ನೇತೃತ್ವದಲ್ಲಿ ಒಂದು ಧರಣಿ ನಡೆಯಿತು. ಅಲ್ಲೂ ಮನವಿ ಪತ್ರ ತಗೊಂಡಿದ್ದೀರಾ. ಈಗಾಗಲೇ ನೀವು ಎರಡನೇದಾಗಿ ಕಾಲ್ನಡಿಗೆ ಜಾಥಾ ಏನು ಹರಿಹರದಿಂದ ಬಂದಿದೆ, ಈಗಾಗಲೇ ನಿಮ್ಗಾಗಲೇ ಎಚ್ಚರಿಕೆ ಕೊಟ್ಟಿದೆ, ಬ್ಯಾಕ್ಲಾಗ್ ಅನ್ನ ತುಂಬಲ್ಲ ಅಂತ ಹೇಳಿ ನೀವು ಆದೇಶವನ್ನ ಮಾಡಿ ಬ್ಯಾಕ್ಲಾಗ್ ಅನ್ನ ತುಂಬ್ತೀರ ಅಂತ ಅಂತಂದ್ರೆ ಇಡೀ ಕಾಂಗ್ರೆಸ್ ಪಕ್ಷ ಸುಳ್ಳಿನ ಪಕ್ಷ, ಮೋಸ ಪಕ್ಷ, ದಗಾಕೋರರ ಪಕ್ಷ, ಜ ಏನು ಎಸ್ ಸಿ ಜನಾಂಗದ ಓಟನ್ನು ಪಡೆಯೋದಕ್ಕೋಸ್ಕರ ಸುಳ್ಳು ಮೋಸ ವಂಚನೆ ಮಾಡ್ತಕ್ಕಂಥ ಪಕ್ಷ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳ, ಕೊನೆಯದಾಗಿ ನಾನು ಈ ಸ ಈ ಕಾಲ್ನಡಿಗೆ ಯಾತ್ರೆಯಲ್ಲಿ ನಾನು ಹೇಳೋದಕ್ಕೆ ಬಯಸಕ್ಕೆ ಏನಂದ್ರೆ, ನಿಮ್ಮ ಮುಂದಿನಗಳಲ್ಲಿ ನಾಟಕ ನಡೆಯಲ್ಲ. ನಾವೆಲ್ಲ ಜಾಗೃತರಾಗಿದ್ದೀವಿ, ಮತದಾನದ ಬಗ್ಗೆ ಜಾಗೃತರಾಗಿದ್ದೀವಿ. ನೀವೇನ ಈ ಜಾಥಾ ಬೆಂಗಳೂರಿಗೆ ಬರೋವಷ್ಟರಲ್ಲಿ ಏನು ವಿಶೇಷವಾಗಿ ಅಧಿವೇಶನ, ವಿಶೇಷ ಅಧಿವೇಶನ ಕರೆದು ನೀವು ನಾಗಮೋಹನ್ ದಾಸ್ ಆಯೋಗವನ್ನು ಜಾರಿ ಮಾಡಲಿಲ್ಲ ಅಂದರೆ ನಿಮಗೆ ತಕ್ಕ ಪಾಠವನ್ನು ಈ ರಾಜ್ಯದ ಮಾದಿಗ ಸಮುದಾಯ ಕಲಿಸ್ಬೇಕಾಗ್ತದೆ. ಆಮೇಲೆ ನಿಮ್ಮ ನಾಟಕ ಬಿಟ್ಬಿಡಿ. ಈಗ ಡಾಟಾ ಇಲ್ಲ ಅಂತ ಹೇಳ್ತಿದ್ರಲ್ಲ ಮುಟ್ಟಾಳ್ರ, ನೀವು ನಿಜವಾಗ್ಲೂ ಡಾಟಾ ಇದೆ. ನ್ಯಾಯಮೂರ್ತಿ ಸದಾಶಿವ, ನಿವೃತ್ತ ನ್ಯಾಯಮೂರ್ತಿ ಸದಾಶಿವ ಆಯೋಗ ಏನೈತೆ, ನೀವು ಅದನ್ನ ತಗೊಳ್ಳಿ. ಯಾಕೆ ಮುಚ್ಚಿಟ್ಟಿದ್ದೀರಾ? ನಿಮಗೆ ಗೊತ್ತು, ಅದ್ರೊಳಗೆ ಎಲ್ಲ ವರದಿ ಇದೆ, ಸಮಗ್ರ ವರದಿ ಇದೆ. ಯಾವ ಜನಾಂಗ ಎಷ್ಟಿದೆ, ವಲಯರು ಎಷ್ಟಿದೆ, ಮಾದಿಗರು ಎಷ್ಟಿದೆ, ಭೋವಿ ಎಷ್ಟಿದೆ, ಲಂಬಾಣಿ ಎಷ್ಟಿದೆ, ಎಲ್ಲ ಜಾತಿಯ ವರದಿ ಸಮಗ್ರ ವರದಿ ಇದೆ. ಆ ವರದಿಯನ್ನು ಮುಚ್ಚಿಟ್ಟು ನಾಟಕ ಆಡಿ ನಾಗಮೋಹನ್ ದಾಸನ್ನ ಆಯೋಗವನ್ನು ವರದಿನ ಈಗ ವರದಿ ಮಾಡಿದಿರ. ಈಗ ಮತ್ತೊಂದು ಏನಂದರೆ, ನೀವು ಮುಖ್ಯವಾಗಿ ಮಾಡ್ತಾ ಇರೋದೇ ಸದಾಶಿವ ಆಯೋಗ ವರದಿಗೆ ಏನು ಅವಮಾನ ಮಾಡಿದ್ರಿ, ಸದಾಶಿವ ಅವ್ರಿಗೂ ಅವಮಾನ ಮಾಡಿದ್ರಿ. ಇವತ್ತು ನಾಗಮೋಹನ್ ದಾಸ್ ಅವರಿಗೆ ನೀವು ಅವಮಾನ ಮಾಡಬೇಡಿ, ಇಡೀ ಸಮುದಾಯಕ್ಕೆ ಅವಮಾನ ಮಾಡಬೇಡಿ. ನೀವೇನಾರ ಈ ಜಾಥಾ ಬೆಂಗಳೂರಿಗೆ ಬರೋದ್ರೊಳಗೆ ನೀವು ತುರ್ತು ಉದ್ದೇಶವನ್ನು ಕರೆದು ನೀವು ಒಳ ಮೀಸಲಾತಿಯನ್ನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಕುರ್ಚಿಗಳು ಖಾಲಿ ಆಗ್ತವೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಸಂವಿಧಾನ ಸಂವಿಧಾನ ಅಂತ ಹೇಳಿ ಸಂವಿ ಲೋಕಸಭೆ.
ಕ್ರಾಂತಿಕಾರಿ ಪಾದಯಾತ್ರೆಗೆ, ಕ್ರಾಂತಿಕಾರಿ ಪಾದಯಾತ್ರೆಗೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಸ್ಲೋಗನ್ ನೋಡಿರಿ.
ಮಾದಿಗರ ಕ್ರಾಂತಿಕಾರಿ ಪಾದಯಾತ್ರೆಗೆ ಆಗಲೇಬೇಕು, ಆಗಲೇಬೇಕು. ಒಳ ಮೀಸಲಾತಿ ಆಗಲೇಬೇಕು, ಒಳ ಮೀಸಲಾತಿ, ಒಳ ಮೀಸಲಾತಿ. A B C D
ವರ್ಗೀಕರಣ.
A B C D, A B C D, A B C D.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿ ಬರಿಗಲ್ಲ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿ ಬರಿಗಲ್ಲ. ಓಟ ಹೋಟೆಲ ಸೋಕರ ಗುಡ್ಗಾಕಿ ಗುಡುಗಿತ ನೀರ್ಗಾರ್ ಮುಗಿಲು. ಜೈ ಭೀಮ್.
ಸ್ವಲ್ಪ ಜೋರಾಗಿ ಹೇಳಿ.
ಸ್ವಲ್ಪ ವಾಯ್ಸ್ ಜೋರ್ ಮಾಡಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಒಂದೇ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕಳೆದ ಬಾರಿ ಅವರು ಅಧಿವೇಶನದ ಕಾರ್ಯಕ್ರಮದಲ್ಲಿ ನಾವು ಗೆರಾವ್ ಹಾಕುವ ಹಾಕ್ತೀವಿ ಅಂತ ಹೋದಾಗ ಕರೆದ್ಬಿಟ್ಟು ಕೊನೆಯಲ್ಲಿ ನಾವು ವರದಿಯನ್ನು ಓದ್ತಾ ಇದ್ದೀನಿ, ವರದಿ ಓದ್ಬಿಟ್ಟು ನಾನು ವರದಿ ಪಾಸ್ ಮಾಡೋದಕ್ಕೆ ನನಗೆ ಟೈಮ್ ಕೊಡ್ರಿ, ನೀವು ಬೆಳಗಾವಿಗೆ ಬರ್ಬೇಡ್ರಿ ಅಂತ ನಮಗೆ ಹೇಳಿದ್ರು. ಮನೆಯಲ್ಲಿ ಮನೆಯಲ್ಲೇ ಕರೆದು ಕೂರಿಸಿ ಮಾತಾಡಿದ್ರು. ಆ ಮಾತೆಲ್ಲ ಈ ಸಾಹೇಬ್ರ ಎಲ್ಲಿದೆ, ಎಲ್ಲಿ ಮರ್ತು ಹೋಗಿದ್ದೀರಾ ನೀವು? ಮಾದಿಗರನ್ನ ಯಾವ ತರ ಕಡೆಗಣಿಸ್ತಾ ಇದ್ದೀರಾ? ಇಡೀ ರಾಜ್ಯದಲ್ಲಿ, ಈ ರಾಜ್ಯ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಾದಿಗರು ಜಿಲ್ಲೆಯಲ್ಲಿ ಮಾದಿಗರವರು, ಆ ಮಾದಿಗರಿಗೆ ಏನಾದ್ರೂ ಮೋಸ ಮಾಡಿದೀರಾ ನೀವು ಈ ಒಂದು ಬಾರಿ ಅಂತ ನಾ ಗೊತ್ತಾದ್ರೆ ಆ ಜಿಲ್ಲೆಯಲ್ಲಿ ನಿಮ್ಗೆ ಗೆರಾವು ಹಾಕ್ತಾರೆ, ಮತ್ತೆ ನಿಮ್ಮನ್ನ ಬಿಟ್ಕೊಳಲ್ಲ, ನಿಮ್ಮನ್ನ ನಿಮ್ಮನ್ನ ಸೋಲಿಸ್ತಾರೆ ಅಂತ ಹೇಳ್ತಾ, ಮತ್ತೆ ನನ್ಗೆ ಇವಾಗ ರಾಜ್ಯ ಮಹಿಳಾ ಅಧ್ಯಕ್ಷರು ನಾನು ಮಾತಾಡ್ತಾ ಇದ್ದೀನಿ. ನೀವೇನಾದ್ರೂ ಈ ಸತಿ ಈ ಬಾರಿ ಒಳ ಮೀಸಲಾತಿ ಮಾಡ್ಲಿಲ್ಲ ಅಂತಂದ್ರೆ ಈ ವಿಧಾನಸೌಧ ನಾವು ಈ ಈ ಅಧಿವೇಶನದಲ್ಲಿ ನುಗ್ತೀವಿ, ನಿಮ್ಮ ಅಲ್ಲಿ ಇದೆ ಅಧಿವೇಶನ ಅಲ್ಲಲ್ಫಲ ಮಾಡ್ತೀವಿ ಅಂತ ಹೇಳ್ತಾ ನನ್ಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಕಾರ್ಯಕ್ರಮ ಬಂಧುಗಳಿಗೆ ಹೊಂದಿಸಿ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಕ್ರಾಂತಿಕಾರಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಹರಿಹರದಿಂದ ಬೆಂಗಳೂರಿನವರೆಗೆ ಒಳ ಮೀಸಲಾತಿ, ಹೌದಾ, ಬೆಂಗಳೂರಿನವರೆಗೆ ಇವತ್ತೊಂದು ದಿವಸ ಒಳ ಮೀಸಲಾತಿಯನ್ನ ಘೋಷಣೆ ಮಾಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹೇರುವ ಕೆಲಸವನ್ನ ದಲಿತ ಬಂಧುಗಳು ಮಾಡ್ತಾ ಇದ್ದಾರೆ. ಇದು ನನಗೆ ಗೊತ್ತಾದ ಮೇಲೆ ಇವತ್ತು ಅವರ ಹೋರಾಟದಲ್ಲಿ ನಾವು ಕೂಡ ಕೈ ಜೋಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಬೆಂಗಳೂರಿನಿಂದ ಇವತ್ತು ಬಂದು ಅವರ ಸಭೆಯಲ್ಲಿ ಪಾಲ್ಗೊಂಡಿದ್ದೇನೆ. ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನ ನಾನು ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿರೋಧ ಪಕ್ಷದ ನಾಯಕನೂ ಆಗಿ ನಾನು ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದೇನೆ. ಈ ಹೋರಾಟ ಇವತ್ತಿನದಲ್ಲ, ಮೂರ್ನಾಲ್ಕು ದಶಕಗಳಿಂದ ಇದು ನಡೀತಾ ಬರ್ತಾ ಇರ್ತಕ್ಕಂಥದ್ದು. ಕಾಲಕ್ರಮೇಣ ಅವ್ರಿಗೆ ಆಗಬೇಕಾಗಿತ್ತು. ಭಾರತೀಯ ಜನತಾ ಪಕ್ಷ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಒಂದು ತೀರ್ಮಾನಕ್ಕೆ ಬಂದು ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿದ್ರು. ಮಾಡಿ ಆದ ನಂತರ ಆವತ್ತು ಇದೇ ಸರ್ಕಾರ ತೀರ್ಮಾನ ಕೊಟ್ಟರು ಜಾರಿಗೆ ತರಲಿಕ್ಕೆ ಅವರಿಗೆ ಅಧಿಕಾರ ಇರಲಿಲ್ಲ. ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಾಗಿತ್ತು, ಆ ಕೆಲಸ ಆಗಿತ್ತು. ಆದರೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ಒಂದು ಬಾಕಿ ಇದ್ದಿದ್ರಿಂದ ತೀರ್ಪು ಬರೋವರೆಗೆ ನೋಡ್ಬೇಕು ಅಂದ್ರು. ಆ ತೀರ್ಪು ಆಯಾ ಸರ್ಕಾರಗಳೇ ರಾಜ್ಯಗಳಲ್ಲಿ ಇದನ್ನ ತೀರ್ಮಾನ ತೆಗೆದುಕೊಳ್ಬೇಕು ಅಂತೇಳಿ ಅವರ ಆದೇಶ ಮಾಡಿ, ಆದೇಶದ ಪ್ರಕಾರ ಈಗ ಕೆಲವು
ಮೈಕಿದೆ, ಬನ್ನಿ. ಪ್ರೊಸೆಷನ್ ಆರಂಭ ಆಗ್ತದೆ. ಎಂ ಜಿ ರಸ್ತೆ ಅಂಬೇಡ್ಕರ್ ಭವನಕ್ಕೆ ಬನ್ನಿ.
ಎಲ್ರಿಗೂ ವ್ಯವಸ್ಥೆ ಇದೆ.
ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ಇನ್ನೂ ರಿಪೋರ್ಟ್ ಬರಬೇಕು, ಮೀನಾಮೇಷ ಎಣಿಸ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದ್ರಿಂದ ಜನರು ಕುಪಿತಗೊಂಡಿದ್ದಾರೆ. ಪರಿಶಿಷ್ಟ ಜಾತಿಗಳು ಇವತ್ತಿನ ದಿವಸ ಹೋರಾಟಕ್ಕಿಳಿದಿದೆ. ಆದ್ರೆ ಅವರ ಈ ಹೋರಾಟವನ್ನ ಮನಗಂಡು, ಅವರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ಮನಗಂಡು ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ತಕ್ಷಣದಲ್ಲೇ ರಾಜ್ಯ ಸರ್ಕಾರ ಮಾಡಬೇಕು. ಸಮಯ ವ್ಯಯ ವ್ಯಯ ಮಾಡದೆ ಮಾಡಿದ್ರೆ ಎಲ್ಲರೂ ಕೂಡ ತೃಪ್ತರಾಗ್ತಾರೆ, ಅವ್ರಿಗೂ ಅನುಕೂಲ ಆಗ್ತದೆ. ಈ ಒಂದು ಬ್ಯಾಕ್ ಇದು ಬ್ಯಾಕ್ಲಾಗ್ಗಳನ್ನು ಕೂಡ ಇವತ್ತು ಮಾಡ್ತಾ ಇಲ್ಲ. ಇದರ ಹೆಸರಿನಲ್ಲಿ ಬ್ಯಾಕ್ ಬ್ಯಾಕ್ಲಾಗ್ಗಳನ್ನು ಕೂಡ ತಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ನನಗೆ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ದಲಿತರ ಉದ್ಧಾರ ಈ ಕಾಂಗ್ರೆಸ್ಗೆ ಬೇಕಿಲ್ಲ ಅಂತಕ್ಕಂಥ.